ಸರ್, ಈಗ ಈ ಒಂದು ಪ್ರಕರಣದಲ್ಲಿ ಚಿತ್ರರಂಗ ಕೂಡ ಸ್ವಲ್ಪ ಸೈಲೆಂಟ್ ಆಗಿದೆ, ಸ್ವಲ್ಪ ದೂರ ಇದೆ, ಯಾಕೆ ಅಂತ?
ನೋಡಿ ಚರಣ್ ಗೆಳೆಯ, ಚಿತ್ರರಂಗ ಅನ್ನೋದು ನೀವೊಂದು ಯಾವುದೋ ಒಂದು ನಿಲುವು ತೊಗೊತೀರಾ ಅಂತ ಇಟ್ಕೊಳ್ಳಿ. ಯಾವುದಾದ್ರೂ ವಿಚಾರ, ಪರಿಸರದ ಬಗ್ಗೆ, ರಾಜಕೀಯದ ಬಗ್ಗೆ, ಯಾವುದೋ ಒಂದು ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ ಆ ನಿಲುವು ತೊಗೊಂಡಾಗ ನಿಮ್ಮನ್ನು ಇಷ್ಟಪಡೋ ಜನ ಒಂದು 100 ಜನ ಇದ್ದರೆ ಒಂದು 10-20 ಜನರಿಗೆ ಇವ್ರು ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ ಅಂತ ಒಂದು ಅಸಮಾಧಾನ ಆಗ್ಬೋದು. ನಿಮಗೆ ಒಂದು ಸ್ವಲ್ಪ ಪ್ರೊಡ್ಯೂಸರ್ ನಿನ್ನ ಜೊತೆ ಸಿನಿಮಾ ಮಾಡ್ಬೇಕಂದ್ರೆ ಇವ್ನು ಹಿಂಗೆ ಮಾತಾಡ್ಬಿಟ್ಟಿದ್ದಾನೆ, ಇವಳು ಹಿಂಗೆ ಮಾತಾಡ್ಬಿಟ್ಟಿದ್ದಾರೆ, ನಾನು ಸಿನಿಮಾ ಮಾಡಲ್ಲ ಅಂತ ಬರ್ಬೋದು. ನಿಮ್ಮ ಪ್ರೊಫೆಷನಲ್ ಕರಿಯರ್ಗೆ ರಿಸ್ಕ್ ಆಗ್ಬೋದು, ನಿಮ್ಮ ಅಭಿಮಾನಿ ಬಳಗಕ್ಕೆ ಇಷ್ಟ ಇಲ್ಲದೆ ಇರ್ಬೋದು ನಿಮಗೆ. ಮತ್ತು ಮುಖ್ಯವಾಗಿ ನಿಮಗೆ ಅದರ ಬಗ್ಗೆ ಮಾತಾಡೋಕ್ಕೆ ಮೀಡಿಯಾನ ಫೇಸ್ ಮಾಡೋ ಧೈರ್ಯ ಇರಲ್ಲ. ಮತ್ತು ನಿಮಗೆ ಮೀಡಿಯಾನ ಫೇಸ್ ಮಾಡೋಕ್ಕೆ ನಿಮಗೆ ಆ ವಿಚಾರಗಳು, ಆ ತಿಳುವಳಿಕೆ ಇಲ್ಲದೆ ಇರ್ಬೋದು, ಆ ಸಾಮಾಜಿಕ ಕಾಳಜಿ ಇಲ್ಲದೆ ಇರ್ಬೋದು. ನಿಮಗೆ ಅದನ್ನು ಫೇಸ್ ಮಾಡೋಕ್ಕೆ ನಿಮಗೆ ಒಂದು ಈ ಥರದ್ದು ಯೋಚನೆಗಳು ಇಲ್ಲದೇ ಇದ್ದಾಗ ನೀವೇನು ಮಾಡ್ತೀರ ಅಂದರೆ ಸುಮ್ಮನೆ ಕೂತಿರ್ತೀರ. ನಮ್ಗೆ ಇವಾಗ ಇವಾಗ 10 ದಿನದಿಂದ ಸ್ವಲ್ಪ ಸಿನಿಮಾ ರಂಗ ಹೆಚ್ಚು ಆಚೆ ಬರ್ತಾ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಒಬ್ಬೊಬ್ಬರಾಗಿ, ಎಲ್ಲರ ಮಾತು ಉತ್ತಮ ಮಾತಂತ ಅಲ್ಲ, ಕೆಲವರು ಸ್ವಲ್ಪ ನೇರವಾಗಿ ಮಾತಾಡ್ತಾ ಇದ್ದಾರೆ. ಬಟ್ ಆ ಬಹುತೇಕರು ಒಂದು ಸ್ವಲ್ಪ ಅವಾಯ್ಡ್, ಡಿಫ್ಲೆಕ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಏನೋ ಒಂದು ಮಾತಾಡಲೇಬೇಕು ಅಂತ ಮಾತಾಡ್ಕೊಂಡು ಅದನ್ನು ಮುಚ್ಚುಮರೆ ಮಾಡ್ತಾ ಇದ್ದಾರೆ, ಒಂದು ಅಡ್ಗೋಡೆ ಮೇಲೆ ದೀಪ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ. ಆದರೆ ಎಷ್ಟೋ ಜನ ಇನ್ನೂ ಮಾತಾಡೇ ಇಲ್ಲ. ಅದು ಅದಕ್ಕೆ ಸಂಬಂಧಪಟ್ಟ ಇರೋರು, ಹತ್ತಿರ ಇರೋರು, ದರ್ಶನ್ನ ದೊಡ್ಡ ಮಗ ಅಂತ ಕರೆಯೋರು, ದರ್ಶನ್ನ 2019ರಲ್ಲಿ MP ಕ್ಷೇತ್ರದಲ್ಲಿ ಲೋಕಸಭಾದಲ್ಲಿ ಇಟ್ಕೊಂಡು ಪ್ರಚಾರ ಮಾಡೋರು, ಈ ಥರ ಸಮಾಜ ಯಾವಾಗ ಬೆಳೆಯುತ್ತೆ ಚರಣ್ ಗೆಳೆಯ ಅಂದರೆ, ಬರೀ ಮಾತಾಡೋರ ಮೇಲೆ ನೀವು ಯಾಕೆ ಹಿಂಗೆ ಮಾತಾಡಿದ್ದೀರಾ ಅಥವಾ ಯಾಕೆ ಹಿಂಗೆ ಮಾತಾಡಬೇಕಾಗಿತ್ತು ಅಂತ ಹೇಳೋದಷ್ಟೇ ಅಲ್ಲ, ಮಾತಾಡದೇ ಇರೋರು ಚಿತ್ರರಂಗದಲ್ಲಿ ನೀವು ಯಾಕೆ ಮಾತಾಡ್ತಿಲ್ಲ ಅಂತ ಪ್ರಶ್ನೆ ಮಾಡೋದು. ಸೊ ನಮಗೆ ಈ ಪ್ರಶ್ನೆಗಳು ಬರಬೇಕು. ಮೀಡಿಯಾ ಒಳ್ಳೆ ಕೆಲಸ ಮಾಡ್ತಾ ಇದೆ ನಮಗೆ. ಸೊ ಸಿನಿಮಾ ರಂಗ ಹಂತ ಹಂತವಾಗಿ ಬೆಳೆಯುತ್ತೆ, ಮಾತಾಡ್ತಾರೆ. ಸಿನಿಮಾ ರಂಗದಲ್ಲಿ ನಿಲುವು ತೊಗೊಳಕ್ಕೆ ಯಾರು ಚಿತ್ರರಂಗಕ್ಕೆ ಸೇರಲ್ಲ. ಸ್ವಂತ ಬೆಳವಣಿಗೆ, ಅವಕಾಶಗಳಿಗೆ, ಪ್ರಚಾರಕ್ಕೋಸ್ಕರ ಸಿನಿಮಾ ಸೇರ್ತಾರೆ. ಅವ್ರನ್ನ ಇವತ್ತಿನ ದಿನ ನಿಲುವು ತಗೊಳ್ಳಿ ಅಂತ ಹೇಳಿದ್ರೆ ಅವ್ರಿಗೂ ಭಯ ಇರುತ್ತೆ, ದರ್ಶನ್ ಅಭಿಮಾನಿಗಳು ಅಂತ ಭಯ, ಅಥವಾ ಸಿನಿಮಾ ರಂಗದಲ್ಲಿ ಕಳ್ಕೊಂಡ್ಬಿಡ್ತೀನಿ ಅಂತ ಭಯ, ಏನೇನೋ ಭಯ ಇರುತ್ತೆ. ನಾನು ಒಂದು ಹೇಳ್ತೀನಿ, ಹಂಸಲೇಖನ್ ಪ್ರಕರಣದಲ್ಲಿ ನಾವೇ ನಿಂತು ಅವ್ರ ಪರವಾಗಿ ನಿಂತಿದ್ದು. ಹಂಸಲೇಖನ್ ಕೊಡುಗೆ ಸಿನಿಮಾ ರಂಗದಲ್ಲಿ ಅವರಷ್ಟು ಕೊಡುಗೆ ಯಾರೂ ಇಲ್ಲ. ಆದರೆ ಹಂಸಲೇಖನ್ ವಿಚಾರ ಬಂದಾಗ ಸಿನಿಮಾ ರಂಗ ತುಟಿಕ್ ಪಿಟಿಕ್ ಮಾತಾಡಲಿಲ್ಲ. ಏನು ಹಂಸಲೇಖ ಕೊಡುಗೆ ಇಲ್ವಾ, ಅವ್ರಿಗೇನು ಅನ್ಯಾಯ ಆಗಲಿಲ್ವಾ, ಅವ್ರನ್ನ ಜೈಲ್ಗೆ ಹಾಕಕ್ಕೆ ಬರ್ತಾಯಿದ್ರು. ಯಾವ ರಾಜಕೀಯ ಪಕ್ಷ ಮಾತಾಡಲಿಲ್ಲ, ಯಾವ ಒಂದು ಸಿನಿಮಾ ರಂಗದವ್ರು ನಿಂತ್ಕೊಳ್ಳಿಲ್ಲ. ನಾವು ನಿಂತ್ಕೊಂಡ್ರಿ. ನಾವೆಲ್ಲ ಸಮಾನತಾವಾದಿಗಳು, ಅಂಬೇಡ್ಕರ್ವಾದಿಗಳು, ಪೆರಿಯಾರ್ವಾದಿಗಳು, ಸಂವಿಧಾನ ಉಳಿಸ್ಬೇಕು ಅವರನ್ನು ನಾವೆಲ್ಲ ದೊಡ್ಡ ಮಟ್ಟದ ಸಂಘಟನೆ ಮಾಡಿ ಹೋರಾಟ ಮಾಡಿ ರಸ್ತೆಗೆ ಬಂದು ಅವ್ರ ಪರವಾಗಿ ನಿಂತ್ಕೊಂಡ್ವಿ. ಸಿನಿಮಾ ರಂಗ ಯಾವಾಗ ಒಗ್ಗಟ್ಟಾಗತ್ತೆ ಅಂದರೆ ಬಾಕ್ಸ್ ಆಫೀಸ್ ಕಲೆಕ್ಷನ್ನು, ದುಡ್ಡು, ಒಂದು ಸಿನಿಮಾ ಮಾಡಿ ಗೆಲ್ಲಿಸ್ಬೇಕು, ದುಡ್ಡು ಮಾಡ್ಕೋಬೇಕು ಅಂದಾಗ ಒಟ್ಟಿಗೆ ಬರ್ಬೋದು. ಆದರೆ ಸಮಾಜಮುಖಿ ವಿಚಾರಗಳು, ಏನೋ ಒಂದು ಅಲ್ಲೋಲ ಕಲ್ಲೋಲ ಆಯಿತು, ಏನೋ ಒಳ್ಳೇದು ಮಾಡಬೇಕು ಅಥವಾ ಕೆಟ್ಟದಾಗಿದ್ದನ್ನು ಸರಿಪಡಿಸ್ಬೇಕು ಅಂದಾಗ ಸಿನಿಮಾ ರಂಗ ಹಿಂದೆ ಮುಂದೆ ನೋಡುತ್ತೆ. ಸೊ ಇದು ಯಾವಾಗಲೂ ಇದ್ದಿದ್ದ ಸಮಸ್ಯೆ, ಇದು ನನಗೇನು ಆಶ್ಚರ್ಯ ಇಲ್ಲ. ಈ ಘಟನೆಯಿಂದ ಸಿನಿಮಾ ರಂಗ ಕಲಿತು ಮುಂದೆ ಇಂಥದ್ದು ಆಗದೇ ಇರಂಗೆ ನೋಡ್ಕೊಳ್ಳೋಂಗೆ ಅದನ್ನೇ ಆತ್ಮಾವಲೋಕನ ಮಾಡ್ಕೊಂಡು ತಿದ್ಕೊಳ್ಳತ್ತೆ ಅನ್ನೋ ನಂಬಿಕೆ ನನಗೆ ಖಂಡಿತ ಇದೆ.